ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಬರಿಗಾಲಲ್ಲಿ ನಡೆಯೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಇವತ್ತಿನ ಜನ ಚಪ್ಪಲಿ ಬೂಟು ಇಲ್ಲದೆ ಮನೆಯಿಂದ ಹೊರಗೆ ಹೋಗೋದೇ ಇಲ್ಲ. ನಮ್ಗೆ ಕಲ್ಲುಗಳು ಕಾಲಿಗೆ ಒತ್ತುತ್ತೆ, ಜೀವ ಹೋದಂಗಾಗುತ್ತೆ, ಅದಕ್ಕೆ ನಾವು ಚಪ್ಪಲಿ ಅಥವಾ ಬೂಟು ಇಲ್ಲದೆ ಮನೆಯಿಂದ ಹೊರಗೆ ಹೋಗಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಬರಿಗಾಲಲ್ಲಿ ನಡೆಯೋದ್ರಿಂದ ಪರಿಸರದ ಜೊತೆಗೆ ಒಂದು ಬಾಂಧವ್ಯ ಬೆಳೆಯುತ್ತೆ. ಹಾಗೆ ಆರೋಗ್ಯಕ್ಕಂತೂ ಸಿಕ್ಕಾಪಟ್ಟೆ ಪ್ರಯೋಜನ ಇದೆ. ಅದು ಏನು ಅಂತ ನಾನ್ ತಿಳಿಸ್ತಾ ಹೋಗ್ತೀನಿ. ನೀವು Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಶೇರ್ ಕೂಡ ಮಾಡಿ. ದೊಡ್ಡೋರ್ ಹೇಳೋ ಒಂದ್ ಮಾತಿದೆ, ಪರಿಸರದ ಜೊತೆಗೆ ಸ್ನೇಹವನ್ನ ಬೆಳೆಸ್ಕೊಂಡ್ರೆ ನಮ್ಮ ಆರೋಗ್ಯವನ್ನ ಇನ್ನೂ ಉತ್ತಮಗೊಳಿಸಬಹುದಂತೆ. ಯಾರು ನಿಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಬಂಧು ಬಳಗ, ಅವರಿಗೆ ಬರಿಗಾಲಲ್ಲಿ ನಡೆಯೋಕೆ ಸಾಧ್ಯನೇ ಇಲ್ಲ ಅನ್ನೋರು ಈ ಆರೋಗ್ಯ ಪ್ರಯೋಜನಗಳನ್ನ ಕೇಳಿಸ್ಕೊಂಡ್ರೆ ಖಂಡಿತವಾಗ್ಲೂ ಟ್ರೈ ಆದ್ರೂ ಮಾಡ್ತಾರೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಅವ್ರಿಗೂ ಕೂಡ ತೋರಿಸಿ.
ಬರಿಗಾಲಲ್ಲಿ ನಡೆಯೋದು ನಾವು ಸಣ್ಣೋರಿದ್ದಾಗ ಗೊತ್ತಿದ್ರೋ ಗೊತ್ತಿಲ್ದೇನೋ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ವಿ ಬರಿಗಾಲಲ್ಲಿ. ಆದ್ರೆ ಬೆಳೀತಾ ಬೆಳೀತಾ ಈ ಅಭ್ಯಾಸ ಬದಲಾಗಿ ಹೋಗ್ತಾ ಇದೆ. ಯಾಕಂದ್ರೆ ಬರಿಗಾಲಲ್ಲಿ ನಡೆಯೋ ಬದಲು ನಾವು ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಚಪ್ಪಲಿ ಅಥವಾ ಶೂ ಧರಿಸ್ತಾ ಇದ್ದೀವಿ. ಆದ್ರೆ ನಾವು ಬರಿಗಾಲಲ್ಲಿ ನಡೆದಾಗ ನಮ್ಮ ಪಾದದ ಚರ್ಮವು ನೇರವಾಗಿ ನೆಲವನ್ನ ಮುಟ್ಟುತ್ತೆ. ಇದು ಆರೋಗ್ಯದ ಮೇಲೆ ಬಹಳ ಉತ್ತಮ ಪರಿಣಾಮವನ್ನ ಬೀರುತ್ತೆ. ಗಾಳಿ, ನೀರು, ಮಣ್ಣು ಮತ್ತು ಸೂರ್ಯನ ಬಿಸಿಲು ಇವುಗಳು ಸಾಕಷ್ಟು ಆರೋಗ್ಯ ವೃದ್ಧಿಸುವ ಗುಣಗಳನ್ನ ಹೊಂದಿದೆ.
ನೀವೇನಾದ್ರೂ ನಿಮ್ಮ ಹಾರ್ಟನ್ನ ಚೆನ್ನಾಗಿಟ್ಕೋಬೇಕಾ? ನಿದ್ರಾಹೀನತೆ ನಿಮ್ಗೆ ಕಾಡ್ತಾ ಇದೆಯಾ? ಕಣ್ಣಿನ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೋಬೇಕಾ? ಬರೇ ನೆಗೆಟಿವ್ ಥಾಟ್ಸ್ಗಳೇ ತುಂಬ್ಕೊಂಡ್ಬಿಟ್ಟಿದ್ಯಾ? ಹಾಗಾದ್ರೆ ಬರಿಗಾಲಲ್ಲಿ ನಡೀರಿ.
ಬರಿಗಾಲಲ್ಲಿ ನಡೆಯೋದ್ರಿಂದ ಬಹಳಷ್ಟು ಬೆನಿಫಿಟ್ಸ್ಗಳಿದೆ. ಅದರಲ್ಲಿ ಹೃದಯದ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಬರಿಗಾಲಲ್ಲಿ ನಡೆಯೋದ್ರಿಂದ ದೇಹದ ಉಷ್ಣತೆ ನಿಯಂತ್ರಿಸೋದ್ರಿಂದ ಹಿಡಿದು ಹಾರ್ಮೋನ್ಗಳ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಜೊತೆಗೆ ದೇಹದ ಇತರೆ ಅಂಗಗಳು ಉತ್ತಮವಾಗಿ ಕಾರ್ಯನಿರ್ವಹಿಸೋದ್ರಿಂದ ನಿಮ್ಮ ಹೃದಯದ ಆರೋಗ್ಯವೂ ಸಹ ಉತ್ತಮವಾಗುತ್ತೆ. ಬರಿಗಾಲಲ್ಲಿ ನಡೆಯೋದ್ರಿಂದ ರಕ್ತದೊತ್ತಡ ಸಮತೋಲನವಾಗುತ್ತೆ. ಹಾಗೆ ಇದರಿಂದ ಹೃದಯವು ಆರೋಗ್ಯವಾಗಿರುತ್ತೆ. ಆದ್ರಿಂದ ಬರಿಗಾಲಲ್ಲಿ ನಡೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಬರಿಗಾಲಲ್ಲಿ ನಡೆಯೋದ್ರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹೌದು, ಇದು ಪಾದಗಳ ಮೇಲಿನ ಒತ್ತಡದ ಬಿಂದುಗಳನ್ನ ಉತ್ತೇಜಿಸಿ ಬಿಡುತ್ತೆ. ದೇಹದಲ್ಲಿ ಶಕ್ತಿಯ ಮಟ್ಟವನ್ನ ಹೆಚ್ಚಿಸುತ್ತೆ. ದಿನವಿಡೀ ನಿಮ್ಮನ್ನ ಆಕ್ಟಿವ್ ಆಗಿಡುತ್ತೆ. ಕಲ್ಲುಗಳ ಮೇಲೆ ಬರಿಗಾಲಲ್ಲಿ ನಡೆಯುವುದರಿಂದ ದೇಹದಲ್ಲಿ ಶಕ್ತಿ ಹೆಚ್ಚಾಗುತ್ತೆ. ಹೀಗಾಗಿ ಬರಿಗಾಲಲ್ಲಿ ನಡೆಯುವುದು ಬಹಳ ಒಳ್ಳೆಯ ಅಭ್ಯಾಸ. ಇದರ ಜೊತೆ ಬರಿಗಾಲಲ್ಲಿ ನಡೆಯುವಾಗ ಕಾಲಿನ ಸ್ನಾಯುಗಳು ಕೂಡ ಬಲವಾಗುತ್ತೆ. ಕಾಲು ನೋವಿನ ಸಮಸ್ಯೆ ನಿವಾರಣೆ ಕೂಡ ಆಗುತ್ತೆ.
ನೀವು ಅಬ್ಸರ್ವ್ ಮಾಡಿ ನೋಡಿದಿರಾ, ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಸಾಮಾನ್ಯವಾಗಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇದಕ್ಕೆ ಕಾರಣ ಅವರು ಭೂಮಿಯ ಮೇಲೆ ಹೆಚ್ಚು ಹೊತ್ತು ಇರುವುದು. ಮಕ್ಕಳು ಸಾಮಾನ್ಯವಾಗಿ ಮಣ್ಣು ಕಲ್ಲುಗಳಲ್ಲಿ ಆಟ ಆಡೋಕೆ ಇಷ್ಟಪಡ್ತಾರೆ. ನಿಜವಾಗಿಯೂ ಅದು ಅವರ ಆರೋಗ್ಯಕ್ಕೂ ಒಳ್ಳೆಯದು. ಇದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಇದೆ. ಹೀಗಾಗಿ ನಾವು ಕೂಡ ದಿನದಲ್ಲಿ ಸ್ವಲ್ಪ ಹೊತ್ತಾದ್ರೂ ಬರಿಗಾಲಲ್ಲಿ ನಡೆಯುವ ಅಭ್ಯಾಸ ಮಾಡ್ಕೊಳ್ಳೋಣ. ದೇಹದಲ್ಲಿ ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚಿಸಿಕೊಳ್ಳಲು ಇದು ನೆರವಾಗ್ತಾ ಇದೆ. ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಉತ್ತಮಗೊಳಿಸ್ತಾ ಇದೆ. ಬರಿಗಾಲಲ್ಲಿ ನಡೆಯೋದ್ರಿಂದ ಕಣ್ಣಿನ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಹೌದು, ನಾವು ನಡೆಯುವಾಗ ನಮ್ಮ ಕಾಲಿನ ಎರಡನೇ ಮತ್ತು ಮೂರನೇ ಬೆರಳಿನ ಮೇಲೆ ಗರಿಷ್ಠ ಒತ್ತಡವನ್ನ ಹಾಕ್ತೀವಿ. ಈ ಎರಡು ಬೆರಳುಗಳು ಗರಿಷ್ಠ ನರತುದಿಗಳನ್ನ ಹೊಂದಿದೆ. ಇದು ನಿಮ್ಮ ಕಣ್ಣುಗಳ ಕಾರ್ಯನಿರ್ವಹಣೆಗೆ ಬಹಳನೇ ಒಳ್ಳೆಯದು. ಆದ್ರೆ ಸಾಧ್ಯವಾದಷ್ಟು ಹುಲ್ಲಿನ ಮೇಲೆ ಬರಿಗಾಲಲ್ಲಿ ನಡೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ದೃಷ್ಟಿಯನ್ನ ನಿಯಂತ್ರಿಸಿ ಬಿಡುತ್ತೆ. ಇದೇ ಕಾರಣಕ್ಕೆ ಬರಿಗಾಲಲ್ಲಿ ನಡೆದ್ರೆ ಕಣ್ಣಿನ ಆರೋಗ್ಯ ಉತ್ತಮವಾಗುತ್ತೆ ಅಂತ ತಜ್ಞರು ಹೇಳ್ತಾರೆ. ನಿಮ್ಗೆ ರಾತ್ರಿ ನಿದ್ದೆ ಸಮಸ್ಯೆ ಇದೆಯಾ? ಹಾಗಾದ್ರೆ ಬರಿಗಾಲಲ್ಲಿ ನಡೀರಿ. ಕೆಲವರಿಗೆ ರಾತ್ರಿ ಹೊತ್ತು ಮಲಗಿದ್ರೆ ನಿದ್ರೆನೇ ಬರೋದಿಲ್ಲ. ನಿದ್ರಾಹೀನತೆ ಸಮಸ್ಯೆಗೆ ಸಾಕಷ್ಟು ಕಾರಣಗಳಿವೆ. ಆದ್ರೆ ಬರಿಗಾಲಲ್ಲಿ ನಡೆಯೋದ್ರಿಂದ ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಈ ಸಮಸ್ಯೆಯನ್ನ ಬಗೆಹರಿಸಬಹುದು. ಇದೊಂದು ಕೂಡ ಟ್ರೈ ಮಾಡಿ ನೋಡಿ. ಪ್ರತಿದಿನ ಅರ್ಧ ಗಂಟೆಯ ಕಾಲ ಬರಿಗಾಲಲ್ಲಿ ಕಲ್ಲು ಅಥವಾ ಮಣ್ಣಿನ ನೆಲದ ಮೇಲೆ ನಡೆಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾರಿಗೊತ್ತು, ನಿಮ್ಮ ನಿದ್ರಾಹೀನತೆ ಸಮಸ್ಯೆಗೆ ಇದೇ ಪರಿಹಾರ ಆಗಿರಬಹುದು. ಇನ್ನು ಬರಿಗಾಲ ನಡಿಗೆ ನಿಮ್ಮ ಬೆನ್ನ ಮೂಳೆ ಮತ್ತು ಮೂಳೆ ರಚನೆಯನ್ನ ಬಲಪಡಿಸಲು ಸಹಾಯ ಮಾಡುತ್ತೆ. ಈ ರೀತಿ ನಡೆಯೋದ್ರಿಂದ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆಯು ಕೂಡ ಕಡಿಮೆಯಾಗುತ್ತಂತೆ. ದೀರ್ಘಕಾಲದ ನೋವುಗಳು ಕಾಣಿಸ್ಕೊಳ್ತಾ ಇದ್ರೆ ಬರಿಗಾಲಲ್ಲಿ ನಡೆಯೋದು ಬಹಳನೇ ಪ್ರಯೋಜನಕಾರಿ. ಇಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಬರಿಗಾಲಲ್ಲಿ ನಡೆಯೋದು ಅಥವಾ ಶೂ ಹಾಕಿ ನಡೆಯೋದು ಯಾವುದು ಒಳ್ಳೇದು ಅನ್ನೋದು. ಬರಿಗಾಲಲ್ಲಿ ನಡೆಯೋದ್ರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಆದ್ರೆ ಬರಿಗಾಲಲ್ಲಿ ನಡೆಯೋದು ಎಲ್ರಿಗೂ ಸೂಕ್ತವಲ್ಲ ಎಂದು ಅಧ್ಯಯನಗಳು ಹೇಳುತ್ತೆ. ವಿಶೇಷವಾಗಿ ಪಾದದ ವಿರೂಪ, ಮಧುಮೇಹ, ನರರೋಗ ಅಥವಾ ಯಾವುದೇ ರೀತಿಯ ಗಂಭೀರ ಗಾಯಗಳು ಇರುವಂತವರು ಯಾವುದೇ ಕಾರಣಕ್ಕೂ ಬರಿಗಾಲಲ್ಲಿ ನಡಿಬಾರ್ದು. ಇನ್ನು ವಯಸ್ಸಾದವರು ಕೂಡ ಶೂ ಹಾಕಿ ನಡೆಯೋದು ಒಳ್ಳೇದು ಅಂತ ಹೇಳಲಾಗುತ್ತೆ. ಆದ್ರೆ ಶೂ ಹಾಕಿ ನಡೆಯುವುದಕ್ಕೆ ಹೋಲಿಸಿದ್ರೆ ಬರಿಗಾಲಲ್ಲಿ ನಡೆಯುವುದು ಹೆಚ್ಚು ಸಮತೋಲನ, ಚೇತರಿಕೆಯನ್ನ ನೀಡುತ್ತೆ. ಹಾಗಾಗಿ ಚಾಲನೆ ಸಮಯದಲ್ಲಿ ಯಾರಿಗೆ ಪಾದಗಳ ಸಮಸ್ಯೆ ಇದೆಯೋ ಅವರು ವಾಕಿಂಗ್ ಶೂಗಳನ್ನ ಬಳಸೋದು ಒಳ್ಳೆಯದು. ಈ ರೀತಿ ವಾಕಿಂಗ್ ಶೂಗಳನ್ನ ಬಳಸೋದ್ರಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಬ್ಯಾಕ್ಟೀರಿಯಾಗಳಿಂದ ನೇರ ಸಂಪರ್ಕವನ್ನ ಕಡಿಮೆ ಮಾಡುತ್ತೆ. ಹಾಗೆ ನಿಮ್ಮ ಪಾದಗಳನ್ನ ರಕ್ಷಣೆ ಕೂಡ ಮಾಡುತ್ತೆ. ಹಾಗಾದ್ರೆ ಶೂ ಹಾಕ್ಬೇಕಾ ಬೇಡವಾ ಅಂತ ಬಹಳಷ್ಟು ಜನಕ್ಕೆ ಪ್ರಶ್ನೆ ಆಗಿರುತ್ತೆ. ಯಾವುದು ಆರೋಗ್ಯಕರ ಎಂಬುದು ಕೂಡ ಪ್ರಶ್ನೆ ಆಗಿರುತ್ತೆ. ಯಾರಿಗೆ ಆರೋಗ್ಯಕರ ಅಥವಾ ಯಾರಿಗೆ ಆರೋಗ್ಯಕರವಲ್ಲ ಎಂದು ನಿರ್ಧಾರ ಮಾಡೋದು ಬಹಳನೇ ಕಷ್ಟ.
ಆದ್ರೂ ಸ್ನಾಯುಗಳನ್ನ ಬಲಪಡಿಸೋಕೆ, ಸಮತೋಲನವನ್ನ ಕಾಪಾಡಿಕೊಳ್ಳೋಕೆ, ನೈಸರ್ಗಿಕವಾಗಿ ಚಾಲನೆಯನ್ನ ಉತ್ತೇಜಿಸೋಕೆ ಬಯಸೋರು ಬರಿಗಾಲಲ್ಲಿ ನಡೆಯೋದು ಹೆಚ್ಚು ಸೂಕ್ತ. ಒಟ್ಟಾರೆಯಾಗಿ ಯಾವುದು ನಮ್ಮ ದೇಹಕ್ಕೆ ಉತ್ತಮ, ಕಾಲಿಗೆ ಸೂಕ್ತ, ನಮಗೆ ಆರಾಮ್ ಅನ್ಸುತ್ತೋ ಅದನ್ನ ಮಾಡೋದು ಅಗತ್ಯ ಅಂತ ಹೇಳಲಾಗುತ್ತೆ. ಕೊನೆಯದಾಗಿ ಬರಿಗಾಲ ನಡಿಗೆಯ ನಮ್ಮ ಸಂಪ್ರದಾಯ. ಯಾವುದೇ ದೇವಸ್ಥಾನ ಅಥವಾ ಪವಿತ್ರ ಸ್ಥಳಗಳಿಗೆ ಹೋಗುವಾಗ ಮೊದಲು ಪಾದರಕ್ಷೆಗಳನ್ನ ತೆಗೆದು ಒಳಗೆ ಹೋಗೋದು ನಮ್ಮ ಸಂಪ್ರದಾಯವಾಗಿದೆ. ಶೂ ಅಥವಾ ಚಪ್ಪಲಿಗಳನ್ನ ತೆಗೆಯೋದು ಆ ಪವಿತ್ರ ನೆಲಕ್ಕೆ ತೋರುವ ವಿನಯ ಮತ್ತು ಗೌರವದ ಸಂಕೇತ. ಜೊತೆಗೆ ಹೊರಗಿನ ಆ ಪವಿತ್ರತೆಯನ್ನ ದೇವಾಲಯೊಳಕ್ಕೆ ತರಬಾರದು ಎಂಬುದೇ ಇದರ ಉದ್ದೇಶ. ಶುದ್ಧ ಮನಸ್ಸು, ಶುದ್ಧ ದೇಹದಿಂದ ದೇವರಿಗೆ ಹತ್ತಿರವಾಗಲು ಇದೊಂದು ಮಾರ್ಗ. ಬರಿಗಾಲಲ್ಲಿ ನಡೆಯೋದ್ರಿಂದ ಭೂಮಿಯ ಸ್ವಾಭಾವಿಕ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿ ನಿಮ್ಮ ದೇಹಕ್ಕೆ ದೊರೆಯುತ್ತೆ. ಈ ಕಾರಣಕ್ಕೆ ಯಾವುದೇ ದೇವಸ್ಥಾನ ಅಥವಾ ಪುಣ್ಯಕ್ಷೇತ್ರಗಳಲ್ಲಿ ಚಪ್ಪಲಿಗಳನ್ನ ಅಲೋ ಮಾಡೋದಿಲ್ಲ.
ಬರಿಗಾಲಲ್ಲಿ ನಡೆಯೋಣ ಅಂದ್ರೆ ಈಗಂತೂ ಕಾಂಕ್ರೀಟ್ ರೋಡ್ಗಳೇ ತುಂಬಿಕೊಂಡಿದೆ. ಆದ್ರೆ ಸಾಧ್ಯವಾದಷ್ಟು ಮಣ್ಣು ಅಥವಾ ಹುಲ್ಲಿನ ಮೇಲೆ ಬರಿಗಾಲಲ್ಲಿ ನಡಿಬೇಕು. ಅದು ಮನಸ್ಸಿಗೆ ನಾವು ಭೂಮಿಗೆ ತುಂಬಾ ಹತ್ರ ಇದೀವಿ ಅನ್ನೋ ಫೀಲಿಂಗ್ ಕೂಡ ಬರುತ್ತೆ. ಹಾಗೆ ನಮ್ಮ ಭೂಮಿ ತಾಯಿಗೆ ಗೌರವವನ್ನ ಕೊಡ್ತಾ ಇದೀವಿ ಅನ್ನೋ ಹೆಮ್ಮೆ ಕೂಡ ಇರುತ್ತೆ. ಈ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗಾಗಿ ಕಾದಿದೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಯೂಟ್ಯೂಬ್ನಲ್ಲಿ Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.